ಹಾಯ್ ಫ್ರೆಂಡ್ಸ್, ಟ್ಯಾಟೋ ಪ್ರಿಯರಿಗೆಲ್ಲ ಒಂದು ಬ್ಯಾಡ್ ನ್ಯೂಸ್. ಅದೇನಂದರೆ, ಕರ್ನಾಟಕ ಸರ್ಕಾರ ಈ ಟ್ಯಾಟೋನ ಬ್ಯಾನ್ ಮಾಡಿ ಆದೇಶ ಹೊರಡಿಸಿದೆ. tattoo ban ಮಾಡೋದಕ್ಕೆ ಏನು ಮೇನ್ ರೀಸನ್ ಅಂದರೆ, ಟ್ಯಾಟೋದಲ್ಲಿ ಕಲರ್ ಹೆಚ್ಚಾಗಿ ಬರಲಿ ಅಂತ 22 ಹೆವಿ ಮೆಟಲ್ಗಳನ್ನ ಉಪಯೋಗ ಮಾಡ್ತಿದ್ರಂತೆ. ಟ್ಯಾಟೋದ ಇಂಕ್ನಲ್ಲಿ ಸೆಲೇನಿಯಮ್ಮು, ಕ್ರೋಮಿಯಮ್ಮು, ಪ್ಲಾಟಿನಮ್ಮು, ಆರ್ಸೆನಿಕ್ ಇದನ್ನೆಲ್ಲ ಯೂಸ್ ಮಾಡ್ತಾ ಇದ್ರಂತೆ. ಟ್ಯಾಟೋಗಳಲ್ಲಿ ಕಲರ್ ಹೆಚ್ಚಾಗಿ ಬರಲಿ ಅಂತ ಈ 22 ರೀತಿಯ ಹೆವಿ ಮೆಟಲ್ಗಳನ್ನ ಯೂಸ್ ಮಾಡ್ತಾ ಇದ್ರಂತೆ. ಟ್ಯಾಟೋ ಜಾಸ್ತಿ ಡಾರ್ಕ್ ಆಗಿ ಕಾಣಿಸ್ಬೇಕು, ಹೆವಿ ಆಗಿ ಕಾಣಿಸ್ಬೇಕು, ಕಲರ್ಫುಲ್ ಆಗಿ ಕಾಣಿಸ್ಬೇಕಂದ್ರೆ ಈ ಹೆವಿ ಮೆಟಲ್ನ ಯೂಸ್ ಮಾಡ್ತಾ ಇದ್ರಂತೆ. tattoo ban ಆಗೋದಕ್ಕೆ ಇನ್ನೊಂದು ಮೇನ್ ರೀಸನ್ ಏನಂದ್ರೆ, ಅದು ನಮ್ಮ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸಲ್ಲಿ ಇದರ ಯಾವುದೇ ಅಧಿನಿಯಮಗಳಿಲ್ಲ. ಅಂದರೆ ಟ್ಯಾಟೋನ ಇದೇ ರೀತಿಯಾಗಿ ಹಾಕಬೇಕು, ಇವನ್ನೇ ಯೂಸ್ ಮಾಡಬೇಕಂತ ಯಾವುದೇ ಅಧಿನಿಯಮಗಳು ಇಲ್ಲ ನಮ್ಮ ಗೌರ್ಮೆಂಟಲ್ಲಿ. ಅದು ಮತ್ತು ಸ್ಟ್ಯಾಂಡರ್ಡ್ಸ್ ಇಲ್ಲ ಟ್ಯಾಟೋ ಹಾಕೋದಕ್ಕೆ. ಅಂದರೆ ಇದೇ ರೀತಿಯ ಇಂಕ್ನ ಯೂಸ್ ಮಾಡಬೇಕು, ಇದೇ ರೀತಿಯ ನೀಡಲ್ಸ್ನ ಯೂಸ್ ಮಾಡಬೇಕಂತ ನಮ್ಮ ಗೌರ್ಮೆಂಟಿಂದ ಯಾವುದೇ ರೀತಿಯ ಸ್ಟ್ಯಾಂಡರ್ಡ್ಸ್ ಇಲ್ಲ. ಕೆಲವೊಂದಿಷ್ಟು ಟ್ಯಾಟೋಯಿಸ್ಟ್ಗಳು ಈ ಕೆಮಿಕಲ್ ಮಿಶ್ರಿತ ಇಂಕ್ನ ಯೂಸ್ ಮಾಡ್ತಾರೆ ಮತ್ತು ನೀಡಲ್ಸ್ನ ಒಬ್ಬರಿಗೆ ಯೂಸ್ ಮಾಡಿರೋ ನೀಡಲ್ಸ್ನೇ ಅನೇಕರಿಗೆ ಯೂಸ್ ಮಾಡ್ತಾರೆ. ಇದರಿಂದ ತುಂಬ ಪ್ರಾಬ್ಲಮ್ ಆಗುತ್ತೆ. ಇದರಿಂದ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಗುತ್ತೆ, ಫಂಗಲ್ ಇನ್ಫೆಕ್ಷನ್ಸ್ ಆಗುತ್ತೆ, ಸ್ಕಿನ್ ಅಲರ್ಜಿಸು, ಸ್ಕಿನ್ ಡ್ಯಾಮೇಜ್ ಆಗುವಂಥದ್ದು. ಇದೇ ರೀತಿ ಅನೇಕ ಪ್ರಾಬ್ಲಮ್ಗಳು ಹೆಚ್ಚಾಗ್ತಿರೋದ್ರಿಂದ ನಮ್ಮ ಕರ್ನಾಟಕ ಸರ್ಕಾರದಿಂದ ಈ ಟ್ಯಾಟೋನ ಬ್ಯಾನ್ ಮಾಡಿದ್ದಾರೆ. ಮುಂದೆ ಫ್ಯೂಚರಲ್ಲಿ ಏನಾದರೂ ಈ ಟ್ಯಾಟೋಗೂ ಕೂಡ ಒಂದು ಕೆಲವೊಂದಿಷ್ಟು ಸ್ಟ್ಯಾಂಡರ್ಡ್ಸ್ಗಳನ್ನ ತಂದು ಮತ್ತೆ ಟ್ಯಾಟೋನ ಸ್ಟಾರ್ಟ್ ಮಾಡ್ಬೋದು.